ಏನ್ ಮಾಡ್ಬೇಕವ ಏನು ಇವತ್ತು
ಏನಾಗ್ಯದು
ಹಂಗ ಆಗ್ಯದದು.
ಏನಾಗ್ಯದು
ಕರಗಡ ತುಪ್ಪಿದ್ದಲ್ಲಿ ಮುತ್ತನ ಪೋಳಾಗಿ ಇವತ್ತು ಹಗಲತ್ತ.
ಹಂಗಂತೆ
ಹ್ಮ್ ಹಾ
ಮಾರುತ್ಯದೊಳಗ ಹುಟ್ಟಿ
ಹೌದಾ?
ಎಲ್ಲಿದ್ದೇವಪ್ಪ ಇಷ್ಟು ದಿನ?
ಹಾ, ಇಷ್ಟು ದಿನ ಇಟ್ಟತನ
ಗುರುವಿನ ದುಡಿರ
ಏನಾಗಿ
ಆಳಾಗೆ
ದೇವ್ರ ಮೇಲೆ ದುಡಿಬೇಕು.
ಗುರುವಿನ ಮಾರಥರ ಹೋಗುತ್ತೀರ ಹಾಗೆ ಸದ್ಗುರುವಿನ ಮ್ಯಾಲಿರಲು ನ್ಯಾಂಬಿಗೆ ಮಾರುತ್ಯದೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ ಗುರುವಿನಲ್ಲಿ ಹುಡಿರ ಆಳಾಗೆ ಗುರುವಿನ ಮಾರಥರ ಹೋಗುತ್ತೀರ ಹಾಗೆ ಸದ್ಗುರುವಿನ ಮ್ಯಾಲಿರಲು
ಪಂಡ್ರಾಪುರಕ್ಕೆ ಹಾರಿರ್ಬೇಕು ಮಗಲಾನ ಮ್ಯಾಳ.
ಯಾಕಡ
ಪಂಡ್ರಾಪುರಕ್ಕೆ ಹಚ್ಚಿದ್ರ ಹಾ ಏನ್ ಮಾಡ್ತೀವತ್ತು ಹಿಮ್ಮೇಳ ಒಂದಿದ್ರು ಯಾವಾರ ಬೇರೆ ಇತ್ತು.
ಹಂಗಂತೆ. ಅದಕ್ಕ
ಹಾ
ಹೇ
ಹಾ
ಪಾಸ ಮಾಡಿ ನಿನಗ ವಯದ ಒಗಿತಾದ ತಮ್ಮ ಮಾರವಿಗೆ ಎಂದು ಬರುವುದಿಲ್ಲ ಯಾರು ನಿನ್ನ ಜೋಗೆ. ನಂಬಿ ಕುಂತಾರ ಹೆಂಡರ ಮಕ್ಕಳಿಗೆ ಮಾರತ್ಯೊಳಗ ಹುಟ್ಟಿ ವ್ಯರ್ಥ ತಿರಗ ಬ್ಯಾಡ ಗುರುವಿನ ಅಲ್ಲಿ ನುಡಿರ ಆಗಿ ಗುರುವಿನ ಮಾರಥರ ಹೋಗುತ್ತೀರ ಹಾಗೆ ಸದ್ಗುರುವಿನ ಮ್ಯಾಲಿರದ ಏನು ಮಾಡ್ತದ?
ಏನಾಗ್ಯದ?
ಏನ್ ಮಾಡ್ತದವ?
ನೋಡಿ, ಒಯ್ದು ಒಗಿತದವ ಮರುವಿಗೆ.
ಏನು ಮಾಡ್ತದ? ಹಾ,
ಮಾಯಾ ಸಂಸಾರಕ್ಕೆ ಮೆಚ್ಚಿದ್ರ ಹಂಗಾಗ್ತದ.
ಪಾಸ ಮಾಡಿ ನಿನಗ ವಯದ ಒಗಿತಾದ ತಮ್ಮ ಮಾರವಿಗೆ ಎಂದು ಬರುವುದಿಲ್ಲ ಯಾರು ನಿನ್ನ ಜೋಡಾಗಿ. ನಂಬಿ ಕುಂತದ ಹೆಂಡರ ಮಕ್ಕಳಿಗೆ ಮಾರತ್ಯೊಳಗ ಹುಟ್ಟಿ ಯಾರ ತಿರಗ ಬ್ಯಾಡ ಗುರುವಿನ ಅಲ್ಲಿ ನುಡಿರ ಗುರುವಿನ ಮಾರತ್ತರ ಹೋಗುತ್ತೀರ ಹಾಗೆ ಸದ್ಗುರುವಿನ ಮ್ಯಾಲಿರದ ಅದಕ್ಕ ತಮ್ಮ
ಹಾ,
ಅದಕ್ಕ ಹೋದ ಸಂದಿನೊಳಗ ನಮ್ಮ ಅಕ್ಕಾರ ಊರ ಹೆಸರು ಅಲ್ಲಕ್ಕ ಬರ್ಲಾರ ಬಟ್ಟಕ್ಕ ಗೊಬ್ಬರ ಅಂದಿದ್ದೆ ನಾನು.
ಏನಾಗಿದವ? ಹಾ ಹಾ ಹೌದಾ? ಹಾ, ಅದನ್ನ ಅವ್ರು ಬಹಳ ದೊಡ್ಡದು ಮಾಡಿ ಗುಡ್ಡಕ್ಕೆ ಹಗ್ಗ ಹಾಕ್ಯಾರವ.
ಅದಕ್ಕ ನಮ್ಮ ಅಕ್ಕ ಬಹಳ ಗುಡ್ಡಕ್ಕ ಹಗ್ಗ ಸುತ್ತಿ ಸುತ್ತಿ
ಹ್ಞೂ, ಆ ಹಿಂಗ ಅನ್ಬಾರ್ದು ಬೈ, ಬಂದ್ರ ಅನ್ಬೇಕತ್ತ. ಹೌದು.
ಅದಕ್ಕ ಅಕ್ಕ ನಿನಗ ಚಂದ ರೇಣಕ ಅಲ್ಲಕ್ಕ ಬರ್ಲಾಗ್ಯಾವ.
ಹಾ, ರೇಖಾ ಅಲ್ಲಗತ್ತೀರಿ ನೀವು, ಇಲ್ಲೇ ಬಿಟ್ಟಿರಿ ದಾರಿ.
ಅದಕ್ಕ
ಯಾಕಪ್ಪ ಅಂದ್ರ ನಡೆಯುವಂತ ಮನುಷ್ಯ ಎಡುವುದು ಸಹಜ, ಎಲವಿಲ್ಲದ ನಾಲಿಗೆ ಎಡುವುದು ಸಹಜ ಅಂತ ನಿಮ್ಮ ಮಾಸ್ತರ್ ಗುರುಗಳು ಹೇಳ್ಯಾರ ಅವರು.
ಯಾಕಪ್ಪ ಅಂತಂದ್ರ ಅಕ್ಕ ಅಂತ ಮರ್ಯಾದೆ ಕೊಟ್ಟು ಗಿಡದಾಗ ಕುಂಡ್ರಸಿವ್ ನೋಡು, ಅದು ಕಳ್ಕೊಲ್ಗತ್ತಾರ ಅವ್ರು.
ಹಾ, ಹೌದಾ? ಹೌದು, ಊರ ಹೆಸರು ಅಲ್ಲಕ್ಕೆ ಬಂದ್ರ ಅನ್ಬೇಕು ಬೈಯತ್ತಾರ ಅವರು. ರೇಖಾ ರೇಣುಕಾ ಅಂದ್ರ ಆಗಿ ಹೋಗ್ತದ.
ಅದಕ್ಕ ಅಕ್ಕೋರಿ ಒಂದು ಮಾತು ಏನ್ ಹೇಳದಪ್ಪ ಅಂತಂದ್ರ, ನಾವು ಇಂಥ ದಿನ ನೂರೆಂಟು ಊರು ತಿರುಗಾಡ್ತೇವ ಅಕ್ಕ, ನಿನ್ನ ಊರು ನೆನಪಿಡ್ಲಾಕ ನನಗೇನ್ ಅಟ್ಟನ್ ಹರಕತ್ ಬಿದ್ದಿಲ್ಲ.
ಏನ್ರಿವ? ಹಾ, ಅವರು ತಿರುಗಾಡ್ತಾರ. ಹೌದು, ಅವರು ತಿರುಗಾಡ್ತಾರ, ನೀವು ತಿರುಗಾಡ್ತೇವ್ರಿ. ಈ ಕಡೆ ನಾವು ಡಗ್ಗ ಕೈ ಹಿಡ್ಕೊಂಡ್ ನಾವು ತಿರುಗಾಡ್ತೇವ.
ಯಾಕಪ್ಪ ಅಂತಂದ್ರ ಆ ಊರ ಹೆಸರು ಇನ್ನೂ ನನಗ್ ನೆನಪಿಗೆ ಬರಲ್ಲ.
ಹ್ಮ್ ಹಾ, ಕೊಬ್ಬರ ಕೊಬ್ಬರ.
ಹಾ, ಕೊಪ್ಪೂರ.
ಹ್ಮ್, ಊರ ಹೆಸರು ಅಂತವ್ರು ಏನ್ ಮಾಡೋದು? ನಮ್ ಕಡೆ ಇರ್ತಾವ, ಆ ಕಡೆ ಅಫ್ಜಲ್ಪುರ ತಾಲೂಕು ವಾಣಿಕಿ, ಬಳ್ಳೊಳ್ಳಿ, ಅವು ಬಹಳ ಮಂದಿ ಎಲ್ಲಕ್ಕೆ ಬರುದಿಲ್ಲ. ಅದಕ್ಕೆ ಕೊಬ್ಬರ.
ಅದಕ್ಕ ಅದಕ್ಕ ನಮ್ಮೂರ ಹೆಸರು ನಿಮಗ ಅಲ್ಲಾಕ್ ಹೋದ್ರ ಬರಂಗಿಲ್ಲ ಅವು.
ಹಾ ಹಾ, ಇರ್ಲಿ.
ಯಾಕಂದ್ರ ಈ ಕಡೆ ನಡೀತಾವ ನಿಮ್ ಎಲ್ಲ, ಆ ಕಡೆ ನಡೆಯಂಗಿಲ್ಲ.
ಹಾ, ಯಾಕಡೆ ಆದ್ರೂ ನಡೆಸ್ಬೇಕಾಗ್ಯದ ವ್ಯವಹಾರ.
ಅದಕ್ಕ ನಮ್ಮ ಅಕ್ಕವ್ರಿಗೆ ಒಂದು ಮಾತು ಏನ್ ಹೇಳದಪ್ಪ ಅಂತಂದ್ರ, ಅವರು ಚಾಲದ ಚಾಲ ಹಾಡಿದ್ರು, ಚಾಲ ಹಾಡಿದ್ರಪ್ಪ, ಖರೆ ಆದ ಮಾತು ಒಪ್ಕೊಳ್ಳೋನು.
ಏನ್ರಿವಾ? ಹಾ, ಚಾಲ. ಹಾ ಹಾ, ಅದು
ಅದಕ್ಕ ರಾಗ ಯಾವ ರೀತಿಯಾಗಿ ಮಾಡ್ಬೇಕನ್ನೋದು ಗೊತ್ತದ ನಿಮ್ಗೆ ಸ್ವಲ್ಪ ರೀ.
ಹೌದು, ಇರ್ಲಿ. ದೊಡ್ಡವ್ರು ಅದಾರಿವ, ಮಾಡ್ತಾರ ಮುಂದಿನ ಸಂದಿನಾಗ ರಾಗ ಅಂತೇಳಿ.
ಅದಕ್ಕ ಚುಟುಕಿ ಮಾಡಿ ತೋರ್ಸುದದ.
ಹಾ ಹಾ, ಹಂಗ.
ಅದಕ್ಕ ಡೈರೆಕ್ಟ್ ಶಿವನೇ ಶಿವನೇ
ಹಾ ಹಾ, ಹೌದಾ? ಹೆಂಗ ಬರ್ಬೇಕು ರಾಗ?
ಕಾಪಾಡೋ ಗುರುವೇ ಸೌನರಿ ಸಿದ್ದೇಶ್ವರ, ಓ ನಮ್ಮ ಮ್ಯಾಲ ಇರಲಿ ತಂದೆ ನಿನ್ನ ನೆರಳ.
ನಿನ್ನ
ಇರ್ಲಿ ಇರ್ಲಿ, ಅವ್ರು ಇಬ್ರು ಹಾಡ್ತಾರ, ಅಕ್ಕೋರು ಹಿಂದ ಹಾಡ್ತಾರ, ಅಕ್ಕೋರು ಮುಂದೆ ಹಾಡ್ತಾರ. ನಿನಗೇನ್ ಕೇಳ್ತಾರ ಅವರು?
ಹಾ
ಹ್ಮ್ ಹಾ, ಇರ್ಲಿ, ಹಂಗ ಬರ್ತದ.
ಕೇಳುವಂಗ ಮಾಡ್ಕೋತೀನಿ, ತಿಳ್ಕೊ ಮೊದಲ. ಅವ್ರ ಇಬ್ರು ಹಾಡ್ದಟ್ಟು ನಾ ಒಬ್ಬಾಕನೆ ಹೆಲಬುತ್ತೀನಿ.
ಇರ್ಲಿ ಇರ್ಲಿ ಇರ್ಲಿ, ದೊಡ್ಡವ್ರ ಅದಾರ, ಹಂಗ ಮಾತಾಡಬಾರ್ದು.
ಯಾಕಪ್ಪ ಅಂತಂದ್ರ ಮರ್ಯಾದೆ ಕೊಟ್ಟಿವಿ, ಮರ್ಯಾದೆ ಕೈಕೊಂಡ ನಡೀರಿ.
ಹಾ ಹೌದಾ, ಇರ್ಲಿ. ಹೌದು.
ಯಾಕ ಬಾಯಿಗೆ ಬಂದಂಗ ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಹಾ ಹಾ, ಅವ್ರ ಏನೋ ಅಂದಿಲ್ಲವ ಬಾಯಿಗೆ ಬಂದಂಗ.
ಅದಕ್ಕ ತಾಲೂಕ ಜಿಲ್ಲಾ ಎಲ್ಲ ತಿಳ್ಕೊಂಡು ಬರ್ಬೇಕತ್ತ.
ಹ್ಞೂ, ನಾಳೆಗೊಂದು ಬಂಡ್ರ ಕೊಡ್ತೇವ ನಾವು, ನೋಡೋಣ, ತಿಳ್ಕೊಂಡು ಬರ್ಲಿ ಅವರು.
ಹಾ,
ಮೊದಲು ಹೆಸರು ಎಲ್ಲಕ್ಕೆ ಬರ್ಲಾಗ್ಯದ, ರೇಖಾ ಅಲ್ಲಕ್ಕೆ ಬರ್ರ, ರೇಣುಕಾ ಅಲ್ಲಕ್ಕೆ ಬರ್ಲಾಗ್ಯದ. ಅದು ಊರ ಹೆಸರು ತಟ್ಟಿ ಬಿಡೋಲಕ್ ನೀ.
ನನ್ನ ಹೆಸರು ನಿನಗೆ ತರಕಾರಿ ಅದಲ್ಲ
ಹಾ, ಇಲ್ಲ ಇಂಥವ್ರ ಮಾತು ಕೇಳಿ ಹಿಂಗೆ ಆಗ್ಬೇಕಾಗ್ತದ ನಾವು.
ಹಂಗ.
ಇರ್ಲಿ.
ಅದಕ್ಕ ಇರ್ಲಿ, ಚಾರದಾಗ ಮಾತನಾಡ ಮಾತನಾಡೋಣ ಅಂತ ಹೇಳಿ. ಅದಕ್ಕ ಹೆಂಗ
ಹೇಳಲ್ಲ.
ಇರದರೊಳಗ ತಮ್ಮ ಹರದ ಹೋಗ ಬರ್ವ ಗಚ್ಚಾಗಿ ಹಿಡಿ ನಿನ್ನ ಜೋಳಿಗೆ ಎಂಬುದು ತುಂಬಪ್ಪ ಹೋಳಿಗೆ ಕಡಿತನ ಕೌಂಡ ಹೋಗೋ ಮರದಾಗ ಹುಟ್ಟಿ ಸಿದ್ದರ ಕತೆ ತರಿಸಿ ಹೇಳ್ತೀನಿ, ದೈವ ಕುಡಿರಿ ಬಾಳ ಹಿಂಪಾಗಿ, ಬರಗಾಲ ಬಿದ್ದಾದ ಭಾರಮತಿ ಭೂಮಿಗೆ, ಹೊಟ್ಟೆ ಸೊಗಸ ಗೌಡರ ಮನಸ್ಸಿಗೆ. ಬರಗಾಲ ಹುಟ್ಟಿ ಸಿದ್ದರ ಕತೆ ತರಿಸಿ ಹೇಳ್ತೀನಿ, ದೈವ ಕುಡಿರಿ ಬಾಳ ಹಿಂಪಾಗಿ, ಬರಗಾಲ ಬಿದ್ದಾದ ಭಾರಮತಿ ಭೂಮಿಗೆ, ಹೊಟ್ಟೆ ಸೊಗಸ ಗೌಡರ ಮನಸ್ಸಿಗೆ.
ಏನಾಗ್ಯದ?
ಅದಕ್ಕ ತಮ್ಮ ಹಾಡಿದ್ರೆ ಹೆಂಗಾಗಬೇಕು?
ಹಾ ಹಾ ಹಂಗಾಗ್ಬೇಕವ, ಬಾಯನ್ ತಪ್ಪಲು ಉದ್ರದಂಗ ಆಗಿರ್ಬೇಕು.
ಏ ಹಾಡಿದ್ರ ಮುಂಗಾರು ಮಳೆ ಕೋರ್ ಮೆನ್ಸ್ ಹೊಡೆದಂಗ ಆಗಿರ್ಬೇಕು.
ಓ ಆ ಗದ್ದಿಗೆ ಮ್ಯಾಗಿನ ದೇವ್ರ ಎದ್ದು ಬಂದಂಗ ಆಗ್ಬೇಕನು.
ಮಾಯಕರ ಕೊಡ್ರಿ ಅವನ ಕೈಯಾಗ.
ಹಾ, ಮಾರ್ಗದಾಗ ಅದೇವ ಗದ್ದಿಗೆ ಮೇಲೆ ದೇವ್ರ ಎದ್ದು ಬರ್ಬೇಕಾದ್ರ.
ಅದಕ್ಕ ಹೆಂಗ ಮರ್ಗೆವ ಕೆಲ್ಲರ ಬರ್ತಾವ ಕಾಣಿರ, ಹನಿಯ ನೀರ ಇಲ್ಲ ಬಾವಿಗೆ, ಹಂಗ ಹೋಗು ನಂತರವರು ಅಡವಿಗೆ, ಬಿಸಿಲ ಬಿದ್ದ ಸುಡ್ತಿತ್ತ ಕಾಲ ಬ್ಯಾಸಿಗೆ.
ಹಾ,
ಬರ್ತಾವ ಕಣ್ಣೀರ, ಹನಿಯ ನೀರ ಇಲ್ಲ ಬಾವಿಗೆ, ಹೆಂಗ ಹೋಗು ನಂತರವರು ಅಡವಿಗೆ, ಬಿಸಿಲ ಬಿದ್ದ ಸುಡ್ತಿತ್ತ ಕಾಲ ಬ್ಯಾಸಿಗೆ. ಸಮರಾಯ ಗೌಡ ಶಿವನಲ್ಲಿ ಕೇಳ್ತಾನ, ಯಾಕ ಕಡತೆ ಮುಖ ಪ್ರಾಣಿಗೆ, ಕರುಣೆ ತೋರತಂದೆ ನಮ್ಮ ಪಾಲಿಗೆ, ಹೆಂಗ ಬಿದ್ದಂಗ ನಮ್ಮ ಒಡಲಿಗೆ.
ಸುಬ್ರಾಯ ಗೌಡ ಶಿವನಲ್ಲಿ ಕೇಳ್ತಾನ, ಯಾಕ ಕಡತೆ ಮುಖ ಪ್ರಾಣಿಗೆ, ಕರುಣೆ ತೋರ ತಂದೆ ನಮ್ಮ ಪಾಲಿಗೆ, ಹೆಂಗೆ ಬಿದ್ದಂಗಾಗ್ಯದ ನಿಮ್ಮ ಒಡಲಿಗೆ. ಎಲ್ಲಾರು ಮಾರಿ ನೋಡಿ ಕಣ್ಣನ ನೀರು ಹೊಳೆಯಾಗಿ ಹರಿದಾವ ಗೌಡರಿಗೆ, ಅಣ್ಣ ತಮ್ಮಾರು ಕುಂತಾರ ಚಿಂತ್ಯಾಗಿ, ಅರ್ಮತ್ ಬಿಡ್ತಾರ ಮುಂದಿನ ಸಂಧಿಗೆ. ಎಲ್ಲಾರು ಮಾರಿ ನೋಡಿ ಕಣ್ಣನ ನೀರ ಹೊಳೆಯಾಗಿ ಹರಿದಾವ ಗೌಡರಿಗೆ, ಅಣ್ಣ ತಮ್ಮಾರು ಕುಂತಾರ ಚಿಂತ್ಯಾಗಿ, ಅರ್ಮತ್ ಬಿಡ್ತಾರ ಮುಂದಿನ ಸಂಧಿಗೆ. ಕಾಂತ್ಯದೋಳು ನನ್ನ ಖಾಸ ಮಣ್ಣುರ ಊರ ಜಾವರಗ್ಯದ ಹಳ್ಳಿ ಹಳ್ಳಿಗೆ, ದೇವರಾಯ್ ಮುತ್ಯ ನೆನದ ಎಂಬ ಜಾಗಿಗೆ, ವರ ಬಸವರಾಜನ ಕವಿ ವಯಸ್ಸಾಗಿ. ಕಾಂತ್ಯದೋಳು ನನ್ನ ಕಾಸ ಮಣ್ಣುರ ಊರ ಜಾಹೀರಾಗ್ಯದ ಹಳ್ಳಿ ಹಳ್ಳಿಗೆ, ದೇವರಾಯ್ ಮುತ್ಯ ನೆನದ ಎಂಬ ಜಾಗಿಗೆ, ವರ್ಣ ಬಸವರಾಜನ ಕವಿ ವಯಸ್ಸಾಗಿ.